ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಳ್ತು. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಗೆದ್ದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದರು. ಪರಿಣಾಮವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಕುಮಾರಸ್ವಾಮಿ ಅವರು ರಾಜೀನಾಮೆಯನ್ನು ಕೊಟ್ಟರು. ಹೀಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಈಗ ಉಪಚುನಾವಣೆ ಅನಿವಾರ್ಯ. ಬಹುಶಃ ಇದೇ ತಿಂಗಳು ಭಾರತೀಯ ಚುನಾವಣಾ ಆಯೋಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಒಟ್ಟು ನಾಲ್ಕು ಕ್ಷೇತ್ರಗಳಿಗೆ ಉಪಚುನಾವಣೆಯನ್ನು ಘೋಷಣೆ ಮಾಡುವಂಥದ್ದು ಬಹುತೇಕ ಪಕ್ಕ. ಹಾಗಾದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಬಿಜೆಪಿ ಮತ್ತು ಜೆ ಡಿ ಎಸ್ನ ಜಂಟಿ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಯಾರು? ಎರಡು ದಿನಗಳ ಹಿಂದೆಯಷ್ಟೇ ಮಾಜಿ ಸಚಿವ, ಬಿಜೆಪಿ ಎಂ ಎಲ್ ಸಿ, ಬಿಜೆಪಿಯ ನಾಯಕ ಸಿ ಪಿ ಯೋಗೇಶ್ವರ್ ಅವರು ಮಾಧ್ಯಮಗಳಿಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ಚನ್ನಪಟ್ಟಣದಲ್ಲಿ ನನ್ನನ್ನೇ ನಿಲ್ಲುವಂತೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನೇ ಚನ್ನಪಟ್ಟಣದ ಅಭ್ಯರ್ಥಿ. ಆ ಮುಖಾಂತರ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಟಿಕೆಟ್ ನನಗೇ ಬೇಕು ಅಂತೇಳಿ ಹಕ್ಕನ್ನು ಪ್ರತಿಪಾದನೆ ಮಾಡಿದ್ದಾರೆ ಸಿ ಪಿ ಯೋಗೇಶ್ವರ್. ಆದರೆ ಸಿ ಪಿ ಯೋಗೇಶ್ವರ್ ಹೇಳಿಕೆ ಕೊಟ್ಟ ಕೆಲ ದಿನಗಳಲ್ಲೇ, ಎರಡೇ ದಿನದಲ್ಲೇ ಮಾಜಿ ಮುಖ್ಯಮಂತ್ರಿ, ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕ, ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಚನ್ನಪಟ್ಟಣ ಸೀಟು ಹಂಚಿಕೆಯಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಡುವೆ ಚರ್ಚೆಯೇ ಆಗ ಆಗಿಲ್ಲ. ವಾಸ್ತವವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಡುವೆ ಚರ್ಚೆಯೇ ಆಗಿಲ್ಲ. ಉಪಚುನಾವಣೆ ಕೇಂದ್ರ ಚ- ಚುನಾವಣಾ ಆಯೋಗದಿಂದ ಉಪಚುನಾವಣೆ ಘೋಷಣೆ ಆದ ಬಳಿಕ ಅಷ್ಟೇ ನಾವು ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತೀವಿ. ಅಲ್ಲಿಗೆ ಯೋಗೇಶ್ವರ್ ಅವರು ನಾನೇ ಅಭ್ಯರ್ಥಿ, ನನ್ನನ್ನು ಕುಮಾರಸ್ವಾಮಿ ನೀವೇ ನಿಲ್ಲಿ ಅಂತ ಹೇಳಿದ್ದಾರೆ ಅಂತೇಳಿ ಯೋಗೇಶ್ವರ್ ಹೇಳಿದ್ದಕ್ಕೂ ಕುಮಾರಸ್ವಾಮಿ ಅವರ ಹೇಳಿಕೆಗೂ ಕಂಪ್ಲೀಟ್ ತದ್ವಿರುದ್ಧ, ಕಂಪ್ಲೀಟ್ ನೂರಕ್ಕೆ ನೂರು ತದ್ವಿರುದ್ಧದ ಹೇಳಿಕೆ. Channapatna C P Yogeshwar as a individual very important, Kumaraswamy as a individual very important, J D S as a party very important constituency. Yogeshwar ಅವರ ಕರ್ಮಭೂಮಿ ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಸ್ವತಂತ್ರವಾಗಿ ನಿಂತು ಗೆದ್ದು ಶಾಸಕರಾದರು. ಪಕ್ಷಗಳನ್ನು ಬದಲಾಯಿಸಿದ ಬಳಿಕವೂ ಕೂಡ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರನ್ನು ಜನ ಗೆಲ್ಲಿಸಿ ಕಳುಹಿಸಿದರು. ಹೀಗಾಗಿ ಚನ್ನಪಟ್ಟಣ ಯೋಗೇಶ್ವರ್ ಅವರ ರಾಜಕೀಯ ಕರ್ಮಭೂಮಿ ಒಂದು. ಎರಡನೆಯದ್ದು, ಚನ್ನಪಟ್ಟಣವನ್ನು ಹೊರತುಪಡಿಸಿದರೆ ಯೋಗೇಶ್ವರ್ ಅವರು ರಾಮನಗರದ ಯಾವುದೇ ಬೇರೆ ಕ್ಷೇತ್ರಗಳಲ್ಲಿ ನಿಂತು ಸ್ಪರ್ಧೆ ಮಾಡುವಂತಹ, ಸ್ಪರ್ಧೆ ಮಾಡಿ ಗೆಲ್ಲುವಂತಹ ಸ್ಥಿತಿಯಲ್ಲೂ ಇಲ್ಲ. Because ಅದು ಉಳಿದ ಕಾನ್ಸ್ಟಿಟ್ಯುಯೆನ್ಸಿಗಳು ಅದು ಅವರ ಹಿಡಿತದಲ್ಲಿರುವಂತಹ ಕಾನ್ಸ್ಟಿಟ್ಯುಯೆನ್ಸಿಗಳಲ್ಲ. ಅವರು ಗೆಲ್ಲಬಹುದಾದಂತಹ, ಸ್ಪರ್ಧಿಸಿ ಸ್ಪರ್ಧೆ ನೀಡಬಹುದಾದಂತಹ, ಪೈಪೋಟಿ ನೀಡಬಹುದಾದಂತಹ ಏಕೈಕ ಕ್ಷೇತ್ರ ಅದು ಚನ್ನಪಟ್ಟಣ ಮಾತ್ರ. ಮೂರನೆಯದ್ದು, ಇಂತಹ ಕರ್ಮಭೂಮಿಯನ್ನು ರಾಜಕೀಯ ಭದ್ರಕೋಟೆಯಾಗಿ, ತಮ್ಮ ರಾಜಕೀಯ ಭದ್ರಕೋಟೆಯಾಗಿದ್ದಂತಹ ಚನ್ನಪಟ್ಟಣವನ್ನು ಯೋಗೇಶ್ವರ್ ಖಂಡಿತವಾಗಿಯೂ ಕೈ ಬಿಡಲಿಕ್ಕೆ ರೆಡಿ ಇಲ್ಲ. ಅವರು ಅದನ್ನು ಬೇರೆಯವರಿಗೂ ಒಪ್ಪಿಸಲಿಕ್ಕೆ ಖಂಡಿತವಾಗಿಯೂ ರೆಡಿ ಇಲ್ಲ. ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಪಾಯಿಂಟು, ಸದ್ಯ ಯೋಗೇಶ್ವರ್ ಅವರು ವಿಧಾನ ಪರಿಷತ್ನ ಸದಸ್ಯರು. ವಿಧಾನ ಪರಿಷತ್ತು ಮತ್ತು ರಾಜ್ಯಸಭೆ ಎರಡೂ ಕೂಡ ಹಿಂಬಾಗಿಲ ರಾಜಕಾರಣ ಅಂತೇಳಿ ಕರೆಯಲ್ಪಟ್ಟಂತಹ ಸದನಗಳು, ಹಿಂಬಾಗಿಲ ರಾಜಕಾರಣದ ಮುಖಾಂತರ ಬರುವಂಥವ್ರು ಅಂತೇಳಿ. ನೇರ ರಾಜಕಾರಣದಲ್ಲಿ ಗೆದ್ದು ಶಾಸಕರಾಗಿ ತಮ್ಮ ರಾಜಕೀಯ ಶಕ್ತಿ ಮತ್ತು ವರ್ಚಸ್ಸನ್ನು ಪ್ರದರ್ಶಿಸಿ ಆ ಮುಖಾಂತರ ತಮ್ಮ ತಾಕತ್ತನ್ನು ತೋರಿಸಿಕೊಟ್ಟಂತಹ ಯೋಗೇಶ್ವರ್ ಅವರು ಎಷ್ಟು ದಿನಗಳವರೆಗೆ ಹಿಂಬಾಗಿಲಿನ ರಾಜಕಾರಣಕ್ಕೇ ನೆಚ್ಕೊಂಡಿರ್ತಾರೆ? ನೇರ ರಾಜಕಾರಣವನ್ನು ಬಿಟ್ಟು ಎಷ್ಟು ದಿನ ಹಿಂಬಾಗಿಲಿನ ರಾಜಕಾರಣಕ್ಕೇ ನೆಚ್ಕೊಂಡಿರ್ತಾರೆ? ಖಂಡಿತವಾಗಿ ನೆಚ್ಕೊಂಡಿರಲ್ಲ. ಒಂದು ವೇಳೆ ಯೋಗೇಶ್ವರ್ ಅವರು ಹಿಂಬಾಗಿಲಿನ ರಾಜಕಾರಣಕ್ಕೆ ನೆಚ್ಕೊಂಡೇ ಕೂತ್ಕೊಂಡ್ರೆ ಅಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಯೋಗೇಶ್ವರ್ ಅವರು ರಾಮನಗರದ ರಾಜಕೀಯದಲ್ಲಿ ಆ ಮುಖಾಂತರ ಹಳೆ ಮೈಸೂರು ಭಾಗದ ಒಕ್ಕಲಿಗ ಬೆಲ್ಟ್ನ ಪೊಲಿಟಿಕಲ್ ಅಟ್ಮಾಸ್ಫಿಯರ್ ಏನಿದೆ ಅದರಲ್ಲಿ ತಮ್ಮ ಅಸ್ತಿತ್ವವನ್ನು ನಿಧಾನಕ್ಕೆ ಕಳೆದುಕೊಳ್ತಾ ಹೋಗ್ತಾರೆ. ಅವರು ನೇರ ರಾಜಕಾರಣದಲ್ಲಿ ಗೆದ್ದು ವಿಧಾನಸಭೆಗೆ ಆಯ್ಕೆಯಾಗಿ ಬಂದರೆ ಮಾತ್ರ ಅವರ ವರ್ಚಸ್ಸು ಉಳಿದುಕೊಳ್ಳಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಅದು ವ್ಯಾನಿಷ್ ಆಗುತ್ತಾ ಹೋಗುತ್ತೆ, ನಶಿಸುತ್ತಾ ಹೋಗುತ್ತೆ. ಅವರು ರಾಜಕೀಯವಾಗಿ ಕುಬ್ಜರಾಗುತ್ತಾ ಹೋಗ್ತಾರೆ ಅವರು ನೇರ ರಾಜಕಾರಣದಿಂದ ದೂರ ಹೋದಷ್ಟು. ಇನ್ನೊಂದು ವೆರಿ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಈ ಬಾರಿ ಚನ್ನಪಟ್ಟಣವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಟ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ವೇಳೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಅಲಯನ್ಸು ಮುಂದುವರಿಯುತ್ತ ಅಂತಾದರೆ ಅಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಚನ್ನಪಟ್ಟಣ ಮತ್ತೆ ಯೋಗೇಶ್ವರ್ ಕೈಗೆ ಸಿಗಲ್ಲ. ಅದು again it will go to J D S. So ಎಷ್ಟು ಅಂಶಗಳು ಇದು ಯೋಗೇಶ್ವರ್ ಅವರನ್ನು ಕಾಡ್ತಾ ಇರುವಂತಹ ಪ್ರಮುಖ ಸವಾಲು. ಜೆ ಡಿ ಎಸ್ನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ರಾಮನಗರ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಇರುವಂಥದ್ದು ಕೇವಲ ಒಂದು ಕ್ಷೇತ್ರದಲ್ಲಿ, ಅದು ಚನ್ನಪಟ್ಟಣದಲ್ಲಿ. ಈಗ ಅದು ಆ ಕ್ಷೇತ್ರ ಖಾಲಿಯಾಗಿದೆ ಕುಮಾರಸ್ವಾಮಿ ಅವರ ರಾಜೀನಾಮೆಯಿಂದ. ರಾಮನಗರದಲ್ಲಿ ಜೆ ಡಿ ಎಸ್ ಝೀರೋ ಅಂಥೇಳಿ ಅನ್ನಿಸಿಕೊಳ್ಳುವುದರ ಬದಲು ಗೆದ್ದಂತಹ ಕ್ಷೇತ್ರವನ್ನು ಮತ್ತೆ ಉಪಚುನಾವಣೆಯಲ್ಲಿ ಗೆದ್ದುಕೊಳ್ಳುವುದರ ಮುಖಾಂತರ ಅಸ್ತಿತ್ವವನ್ನು ಸಾಬೀತುಪಡಿಸುವಂಥದ್ದು ಜೆ ಡಿ ಎಸ್ಗೆ ಅನಿವಾರ್ಯ. ಪಾಯಿಂಟ್ ನಂಬರ್ ಒಂದು. ಎರಡನೆಯದ್ದು, ಎರಡು ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಯಲ್ಲೂ ಕೂಡ ಒಂದು ವೇಳೆ ಜೆ ಡಿ ಎಸ್ಸು ಚನ್ನಪಟ್ಟಣ ಕ್ಷೇತ್ರವನ್ನು ತನ್ನಲ್ಲೇ ಉಳಿಸ್ಕೊಳ್ಬೇಕು ಅಂತಾದರೆ may be for the safer seat for Nikhil Kumaraswamy ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಆ ಅರ್ಥದಲ್ಲೂ ಕೂಡ ಜೆ ಡಿ ಎಸ್ನ ನಾಯಕರು ಆಲೋಚನೆ ಮಾಡ್ತಿರಬಹುದು. ಈಗ ಈಗ ಉಳಿಸ್ಕೊಂಡು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಲ್ಲಿಂದ ನಿಲ್ಲಿಸ್ಬೋದು ಅಥವಾ ರಾಮನಗರದಿಂದ ನಿಲ್ಲಿಸ್ಬೋದು ಅಂತ ಆ ಥರನೂ ಯೋಚನೆ ಮಾಡ್ಬೋದು. ಅಂತಹ ಸಂದರ್ಭದಲ್ಲಿ ಎಗೇನ್ ಈ ಬಾರಿಯ ಗೆಲುವು ಕೂಡ ಜೆ ಡಿ ಎಸ್ಗೆ very very important to to retain the seat for two thousand twenty eight election.
ಮೂರನೆಯ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರವನ್ನು ಬಿ ಜೆ ಪಿಯ ಜೊತೆಗೆ ಜೆ ಡಿ ಎಸ್ ಸ್ವಾಪ್ ಮಾಡಿಕೊಂಡಿದೆ, ಅಂದರೆ ಅದಲು ಬದಲು ಮಾಡಿಕೊಂಡಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು J D S B J ಪಿಗೆ ಬಿಟ್ಕೊಡ್ತು. ನೋಡಿ, ದೇವೇಗೌಡರ ಇಡೀ ಕುಟುಂಬವೇ ಜೆ ಡಿ ಎಸ್ ಕುಟುಂಬ, ಪಕ್ಷವೇ ಕುಟುಂಬ ಪಕ್ಷ. ದೇವೇಗೌಡರ ಅಳಿಯ ಮನೆಯವರೆಲ್ಲ ಜೆ ಡಿ ಎಸ್ನಲ್ಲೇ ಇದ್ದರೂ ಕೂಡ ಹೋಗಿ ಬಿ ಜೆ ಪಿಯಲ್ಲಿ ನಿಂತ್ಕೊಂಡ್ರು. ಕಾರಣ ಏನು ಅಂತ ಹೇಳಿದ್ರೆ, ಜೆ ಡಿ ಎಸ್ಗೆ J D S B J ಪಿಗೆ ಕ್ಷೇತ್ರವನ್ನು ಬಿಟ್ಕೊಡ್ತು. ಸೊ ಅದರ ಬದಲಿಗೆ ಈಗ ಚನ್ನಪಟ್ಟಣ ಕ್ಷೇತ್ರವನ್ನು ಜೆ ಡಿ ಎಸ್ ಕೇಳ್ತಾ ಇದೆ, ನಾವು ಅದನ್ನು ಬಿಟ್ಕೊಟ್ವಿ, ಇದನ್ನು ನಮಗೆ ನೀವು ಬಿಟ್ಕೊಡ್ಬೇಕು ಅಂತೇಳಿ. ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿಯವರು ಸತತ ಎರಡು ಬಾರಿ ಗೆದ್ದಿದ್ದು ಯಾರ ವಿರುದ್ಧ? ಇದೇ ಯೋಗೇಶ್ವರ ವಿರುದ್ಧ, ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ. ಸೊ ಜೆ ಡಿ ಎಸ್ನ ಭದ್ರಕೋಟೆ ಆಗಿರುವಂತಹ ಚನ್ನಪಟ್ಟಣವನ್ನು ಯಾಕೆ ಬಿಟ್ಕೊಡ್ಬೇಕು ಎನ್ನುವಂತಹ ಪ್ರಶ್ನೆ ಸಹಜವಾಗಿ ಜೆ ಡಿ ಎಸ್ಗೆ ಕಾಡತ್ತೆ. ಅದನ್ನು ಖಂಡಿತವಾಗಿಯೂ ಲಾಬಿಯ ಸಂದರ್ಭದಲ್ಲಿ ಮುಂದಿಡ್ತಾರೆ. ಇಷ್ಟು ಇರುವಂಥದ್ದು ಜೆ ಡಿ ಎಸ್ನ ಲೆಕ್ಕಾಚಾರಗಳಲ್ಲಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಬಳಿಕ ಕುಮಾರಸ್ವಾಮಿಯವರನ್ನ ಭೇಟಿ ಮಾಡಿದ ಪ್ರಮುಖ, ಆರಂಭದಲ್ಲೇ ಭೇಟಿ ಮಾಡಿದಂತಹ ಪ್ರಮುಖ ಬಿ ಜೆ ಪಿ ನಾಯಕರಲ್ಲಿ ಸಿ ಪಿ ಯೋಗೇಶ್ವರ್ ಕೂಡ ಒಬ್ಬರು. ಆರಂಭದಲ್ಲೇ ಭೇಟಿ ಮಾಡಿದ, ಫಲಿತಾಂಶ ಬಂದ ಆರಂಭದಲ್ಲೇ ಭೇಟಿ ಮಾಡಿದಂತಹ ಪ್ರಮುಖ ನಾಯಕರು ವಿಧಾನಸಭಾ ಚುನಾವಣೆಯ ಸಂದ ಫಲಿತಾಂಶ ಬಂದ ಬಳಿಕ ಯೋಗೇಶ್ವರ್ ಟಾರ್ಗೆಟ್ ಇದ್ದಿದ್ದು ಯಾರು? ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಇಬ್ಬರನ್ನು ಕೂಡ ಮಣಿಸಬೇಕು ಅಂತೇಳಿ. ಖಂಡಿತವಾಗಿಯೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಯೋಗೇಶ್ವರ್ ಅವರ ಆಲೋಚನೆ ಮತ್ತು D K H D K ಅವರ ಆಲೋಚನೆ ಏನಿತ್ತು ಅದು ಫಲ ಕೊಟ್ಟಿದೆ, ಸಕ್ಸಸ್ ಆಗಿದೆ. ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ಗೆ ಪಾಠ ಕಲಿಸಬೇಕು ಅಂತೇಳಿ ಕುಮಾರಸ್ವಾಮಿಯವರ ಜೊತೆಗೆ ಈ ಹಳೆಯ ಜಿದ್ದುಗಳನ್ನೆಲ್ಲ ಮರೆತು, ಹಳೆಯ ದ್ವೇಷವನ್ನೆಲ್ಲ ಮರೆತು ಕೈ ಜೋಡಿಸಿದಂತಹ ಯೋಗೇಶ್ವರಿಗೆ ಈಗ ಅದೇ ಕುಮಾರಸ್ವಾಮಿಯವರು ಮುಳುವಾಗುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಯಡಿಯೂರಪ್ಪನವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ, ಬೊಮ್ಮಾಯಿ ಅವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ, ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಯೋಗೇಶ್ವರ್ ಅವರು ಬಹಿರಂಗವಾಗಿ ಕುಮಾರಸ್ವಾಮಿ ಮತ್ತು ಬಿ ಜೆ ಪಿ ವಿರುದ್ಧ ಟೀಕೆ ಮಾಡ್ತಾ ಇದ್ರು. ಅಂದರೆ ಕುಮಾರಸ್ವಾಮಿ ಮತ್ತು ಬಿ ಜೆ ಪಿ ಇಬ್ಬರು ಕೂಡ ಸೇರಿಕೊಂಡು ನನ್ನನ್ನು ತುಳಿತಾ ಇದ್ದಾರೆ ಎನ್ನುವಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಮತ್ತು ಬಿ ಜೆ ಪಿ ಇಬ್ಬರು ಕೂಡ ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದಾರೆ. ಯಾವಾಗ? Even before when B J P ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ. ಬಟ್ ಎಲೆಕ್ಷನ್ನಲ್ಲಿ ಸೋತ ಬಳಿಕ ಯೋಗೇಶ್ವರ್ ಕುಮಾರಸ್ವಾಮಿ ಅವರ ಜೊತೆಗೆ ಹಳೆಯ ದ್ವೇಷಗಳನ್ನೆಲ್ಲ ಮರೆತು ಹೋದರು, ಅವ್ರ ಜೊತೆ ಕೈ ಜೋಡಿಸಿದ್ರು. ಯೋಗೇಶ್ವರ್ ಅವರ ಲೆಕ್ಕಾಚಾರ ಏನಿತ್ತು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಒಂದು ವೇಳೆ ಜೆ ಡಿ ಎಸ್ಗೆ ಬಿಟ್ಟುಕೊಟ್ರೆ ಚನ್ನಪಟ್ಟಣವನ್ನು ನನಗೆ ಬಿಟ್ಟುಕೊಡ್ಬೋದು ಕುಮಾರಸ್ವಾಮಿ ಅವರು ಅಂತ. ಬಟ್ ಕುಮಾರಸ್ವಾಮಿ ಅವರ ಮಾತುಗಳನ್ನು ಗಮನಿಸಿದ್ರೆ ಆ ಸುಳಿವು ಎಲ್ಲೂ ಕಾಣಿಸ್ತಾ ಇಲ್ಲ. ಜೊತೆಗೆ ಇವತ್ತು ಕುಮಾರಸ್ವಾಮಿ ಅವರು ಜೆ ಡಿ ಎಸ್ನ ನಾಯಕರ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಜೆ ಡಿ ಎಸ್ನ ಮುಖಂಡರಿಗೆ ನೀವು ಯೋಗೇಶ್ವರ್ ಅವರ ಮಾರ್ಗದರ್ಶನವನ್ನು ಪಡೆಯಬೇಕು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಉಪಚುನಾವಣೆಗೆ ಸಂಬಂಧ ಮಾರ್ಗದರ್ಶನ ಯೋಗೇಶ್ವರ್ ಮಾಡೋದಾದರೆ ಕ್ಯಾಂಡಿಡೇಟ್ ಯಾರು ಹಾಗಾದರೆ? So message is very clear, ಯೋಗೇಶ್ವರ್ಗೆ ಅಲ್ಲಿಗೆ ಟಿಕೆಟ್ ಸಿಗಲ್ಲ ಅಂತ ಬಹುತೇಕ ಪಕ್ಕ ಆಗ್ತಿದೆ. ಮಾರ್ಗದರ್ಶನ ಯಾವಾಗ? ರಣರಂಗದಲ್ಲಿ ಯುದ್ಧ ಭೂಮಿಯಲ್ಲಿ ಕಣಕ್ಕಿಳಿದಂತಹ ಅಭ್ಯರ್ಥಿಗೆ ಒಬ್ಬ ಹಿರಿಯನಾದವ ನೀನು ಎಲೆಕ್ಷನನ್ನು ಗೆಲ್ಲಬೇಕಾದ್ರೆ ಈ ಥರ ಮಾಡಬೇಕು, ಇಲ್ಲಿ ನನಗೆ ಹಿಡಿತಾ ಇದೆ, ನನ್ನ ಸಲಹೆಯನ್ನು ತೆಗೆದುಕೋ, ನೀನು ಈ ಥರ ಮಾಡಿದ್ರೆ ಎಲೆಕ್ಷನ್ ಗೆಲ್ತೀಯ ಅಂತೇಳಿ ಸಲಹೆಯನ್ನು ಕೊಡುವಂಥದ್ದು. ಯೋಗೇಶ್ವರ್ ಜೆ ಡಿ ಎಸ್ನ ಮುಖಂಡರಿಗೆ ಸಲಹೆಯನ್ನು ಕೊಡ್ತಾರೆ ಎನ್ನುವುದಾದರೆ ಯೋಗೇಶ್ವರ್ ಅಲ್ಲಿಗೆ ಕ್ಯಾಂಡಿಡೇಟ್ ಅಲ್ಲ ಎನ್ನುವಂಥ ಸಂದೇಶವನ್ನು ಕುಮಾರಸ್ವಾಮಿ ಅವರು ಬಹುಶಃ ಇವತ್ತಿನ ಸಭೆಯಲ್ಲಿ ರವಾನೆ ಮಾಡದಂತಿದೆ. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಡುವೆ ಮಾತುಕತೆನೇ ಆಗಿಲ್ಲ. ಖಂಡಿತ ಅದು ಸುಳ್ಳು, ಆಗಿರುತ್ತೆ ಮಾತುಕತೆ, ಚರ್ಚೆಗಳಾಗಿರ್ತವೆ. ಜೆ ಡಿ ಎಸ್ ಮುಖಂಡರ ಜೊತೆ ಪ್ರಮುಖ ಎರಡು ಸಭೆಗಳನ್ನು ಕುಮಾರಸ್ವಾಮಿ ಅವರು ನಡೆಸಿದ್ದಾರೆ. ಕ ಈಗ ನೋಡಿ, ಇವತ್ತು ನಡೆದಂತಹ ಸಭೆಯಲ್ಲಿ ಆಗದೇ ಇರುತ್ತಾ? ಖಂಡಿತ ಆಗಿರುತ್ತೆ, ಬಟ್ ಬಹಿರಂಗವಾಗಿ ಹೇಳಲ್ಲ. ಈಗ ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ, ಚುನಾವಣೆ ಘೋಷಣೆ ಆದ ಬಳಿಕ ನಾವು ಹೇಳ್ತೀವಿ ಅಭ್ಯರ್ಥಿಯನ್ನು ಅಂತೇಳಿ. ಸೊ ಮೇ ಬಿ ಯೋಗೇಶ್ವರ್ಗೆ ಒಂದು ಆಘಾತ ಕಾದಂಗಿ ಸಿದ್ಧವಾಗಿದೆ, ಕ್ಷೇತ್ರವನ್ನು ಬಿಟ್ಟುಕೊಡಬೇಕಾದಂಥ ಪರಿಸ್ಥಿತಿಗೆ ಯೋಗೇಶ್ವರ್ ಬರ್ಬೋದು. ಜೆ ಡಿ ಎಸ್ಸೇ ತನ್ನ ಕ್ಯಾಂಡಿಡೇಟನ್ನು ಕಣಕ್ಕಿಳಿಸ್ಬೋದು. ಇಲ್ಲದಿದ್ದರೆ ಯೋಗೇಶ್ವರ್ ಅವರಿಗೆ ಇರುವಂಥ ಆಪ್ಷನ್ ಏನು ಅಂತ ಹೇಳಿದ್ರೆ, ಅವರು ಜೆ ಡಿ ಎಸ್ಗೆ ಸೇರ್ಪಡೆಯಾಗಿ ಜೆ ಡಿ ಎಸ್ನಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂಥದ್ದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ. ಅದೊಂದು ಅವಕಾಶ ಇದೆ ಯೋಗೇಶ್ವರ್ಗೆ. ದಿ ಆಗ ಕ್ಷೇತ್ರನೂ ಜೆ ಡಿ ಎಸ್ ಕೈಲೇ ಉಳಿದುಕೊಳ್ಳುತ್ತೆ, ಯೋಗೇಶ್ವರು ಎಮ್ ಎಲ್ ಎ ಆದಂಗೆ ಆಗುತ್ತೆ ಇನ್ ಕೇಸ್ ವಿನ್ ಆದರೆ ವಿನ್ ಆದರೆ ಸೊ ಆ ಲೆಕ್ಕಾಚಾರದಲ್ಲಿ ಬಹುಶಃ ಯೋಗೇಶ್ವರಿಗೆ ಅದೊಂದು ಅವಕಾಶ ಇದೆ. ಅಥವಾ ಕುಮಾರಸ್ವಾಮಿ ಅವರು ತಮ್ಮದೇ ಪಕ್ಷದಿಂದ ಒಬ್ಬ ಕ್ಯಾಂಡಿಡೇಟನ್ನು ನಿಲ್ಲಿಸಲಿಕ್ಕೆ ತೀರ್ಮಾನವನ್ನು ಮಾಡ್ಬೋದು. ಅಂತಹ ಸಂದರ್ಭದಲ್ಲಿ, ಅಂದರೆ ಎನ್ ಡಿ ಎ ಅಭ್ಯರ್ಥಿಯಾಗಿ, ಅಂತಹ ಸಂದರ್ಭದಲ್ಲಿ ಯೋಗೇಶ್ವರ್ ಅವರ ನಿರ್ಧಾರ ಏನು ಆಗಿರುತ್ತೆ ಎನ್ನುವಂಥದ್ದು ಎಲೆಕ್ಷನ್ನ ಮೇಲೆ ಪರಿಣಾಮವನ್ನು ಬೀರುತ್ತೆ.